ಮೊತ್ತ ಮೊದಲನೇದಾಗಿ ಇವತ್ತು ಪಟ್ಟಿ ಮಾಡಿರುವಂಥ ಲಿಸ್ಟ್ ಆಫ್ ಇನ್ವೈಟೀಸ್, ಈ ಶಾಂತಿ ಸಭೆಗೆ ಲಿಸ್ಟ್ ಆಫ್ ಇನ್ವೈಟೀಸ್, ಸರ್ಕಾರದ ಒಟ್ಟು ಆಕ್ಷನ್, ಪೊಲೀಸ್ ಇಲಾಖೆಯ ಆಕ್ಷನ್ಗಳು ಕೇವಲ ಫೇರ್ ಆಗಿದ್ರೆ ಸಾಕಾಗೋದಿಲ್ಲ. ಫೇರ್ ಅಂತ ಕಾಣಲಿಕ್ಕೂ ಕಾಣುವಂಥ ಅವಶ್ಯಕತೆ ಕೂಡ ಇದೆ. ಇವತ್ತಿನ ಪಟ್ಟಿಯನ್ನು ನೀವು ನೋಡಿದ್ರೆ ಹಿಂದೂ ಸಮಾಜದ ಯಾವುದೇ ಧಾರ್ಮಿಕ ನಾಯಕರು ಇಲ್ಲಿ ನಮ್ಗೆ ಕಾಣ್ತಾ ಇಲ್ಲ. ಕರೆದಿ ಪಟ್ಟಿ ನಾನು ನೋಡಿದ್ದೇನೆ ಸರ್. ಹಿಂದೂ ಸಮಾಜ ಇವತ್ತು ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇಡೀ ಜಿಲ್ಲೆಗೆ ಒಂದು ಸಾಂಸ್ಕೃತಿಕವಾದಂಥ ಒಂದು ಕೇಂದ್ರ, ಅದರ ಆಡಳಿತ ಮುಕ್ತಸ್ಥರು ಇಲ್ಲಿ ಇಲ್ಲ. ತುಂಬಾ ಈ ರೀತಿಯ ಪಟ್ಟಿ ಮಾಡ್ಲಿಕ್ಕೆ ಹೋದ್ರೆ ಈ ಲಿಸ್ಟ್ ಆಫ್ ಇನ್ವೈಟೀಸ್ ಅಂತ ಏನಿದೆಯಾ, ಈ ಇನ್ವೈಟಿಯ ಪಟ್ಟಿಯನ್ನು ಮಾಡುವಂತ ಸಂದರ್ಭದಲ್ಲಿ ಕೂಡ ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಗ್ರವಾಗಿ ಮಾಡಿದ್ರೆ ಅದು ಕಾಂಪ್ರಹೆನ್ಸಿವ್ ಆಗಿ ಇರ್ತದೆ. ಇಲ್ಲ ಅಂದ್ರೆ ಏನಾಗ್ತದೆ ಅಂದ್ರೆ ನೀವು ಫೇರ್ ಆಗಿ ಇಲ್ಲ ಅನ್ನುವಂಥ ಪರ್ಸೆಪ್ಷನ್ ಸಮಾಜದಲ್ಲಿ ಇದೆ, ಅದು ಇನ್ನೂ ದೃಢಪಡಿಸಿದ ರೀತಿಯಲ್ಲಿ ಆಗ್ತದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
Karnataka ರಾಜ್ಯಾದ್ಯಂತ ಒಂದು ಸೌಹಾರ್ದ ನಡಿಗೆ ಮಾಡಿದಂತಹ SSF Karnataka ಈ ಒಂದು ಸಂಘಟನೆ, ಅದರ ಅಂಗಸಂಸ್ಥೆಗಳು Karnataka ಮುಸ್ಲಿಂ ಜಮಾತ್, SYS ಇದೆಲ್ಲವನ್ನು ಈ ಪಟ್ಟಿಯಿಂದ ಹೊರಗಿಡಲಾಗಿದೆ. ಇದರ ಉದ್ದೇಶ ಏನು ಅಂತ ಅರ್ಥ ಆಗಿಲ್ಲ. ಅದೇ ರೀತಿ ನಮ್ಮ Dakshina kannada ಜಿಲ್ಲೆಯಲ್ಲಿ Dakshina kannada ಜಿಲ್ಲೆಯವರಾಗಿದ್ದ ಶಾಫಿ ಸಯದಿ ವಕ್ಫ್ ಕೌನ್ಸಿಲ್ನ ಉಪಾಧ್ಯಕ್ಷರು, ಅವರು ಕೂಡ ಈ ಒಂದು ಸೌಹಾರ್ದ ಸಭೆಯಲ್ಲಿ ಇರಬೇಕಾಗಿತ್ತು. ಅವರ ಹೆಸರನ್ನು ಕೂಡ ಬಿಡಲಾಗಿದೆ. ಇದರ ಏನು ವಿಷಯ ಅಂತ ನಂಗೆ ಗೊತ್ತಿಲ್ಲ, ನಿಮ್ಮ ಗಮನಕ್ಕೆ ನಾನು ತಂದಿದ್ದೇನೆ.
ಕ್ರಿಶ್ಚಿಯನ್ ಬಿಷಪ್ ಒಬ್ಬರನ್ನ ಕರೆದಿದ್ದೀವಿ, ಹಿಂದೂ ಗುರುಗಳಿಗೊಬ್ಬರನ್ನ ಕರೆದಿದ್ದೀವಿ, ಮುಸಲ್ಮಾನನ್ನ ಒಬ್ಬರನ್ನ ಕರೆದಿದ್ದೀವಿ. ಆಮೇಲೆ ಬಂಟ್ ಸಮುದಾಯ, GSB ಸಮುದಾಯ, DSS ಸಮುದಾಯ, ಮರಾಠಿ ಸಮುದಾಯ, ಕೊರಗ, ಬಿಲ್ಲವ, ಜೈನ್, ಮೊಗವೀರ, ಗೌಡ್ರು, ಎಲ್ಲ ಸಲಾಫಿ, ಕುಳ್ಳಾಲ್, ಕೊಠಾರಿ, ಕೊಟ್ಲಿ ಎಲ್ಲ ಸಮುದಾಯವನ್ನು ಯಾವ ಪಟ್ಟಿ, ಒಂದ್ ನಿಮಿಷ, ಪಟ್ಟಿಯನ್ನ ಪ್ರತಿಯೊಂದು ಪಟ್ಟಿಯನ್ನು ನಾವು ಪ್ರಶ್ನೆ ಮಾಡ್ಬೋದು.
ಸರ್, ನಾನು ಪಟ್ಟಿ ನೋಡಿದ್ದೇನೆ ಸರ್. Will discuss separate.
ಸರ್, ex-MP ಇಲ್ಲ.
ಮತ್ತೆ ಒಂದು ಸೀಮಿತವಾಗಿ ಕರೆದಿದ್ದೀವಿ.
ಅಲ್ಲ ಅಲ್ಲ, ಅದರಲ್ಲಿ ex-MP Nalin Kumar Kateel ಹೆಸರೇ ಇಲ್ಲ.
ex-MP Nalin Kumar ಅವರೇ ಇಲ್ಲ.
ನಾವ್ಯಾರು ex-MP ಬೇರೆಯವ್ರನ್ನೂ ಕರೆದಿಲ್ಲ. ಈಗ ಪೂಜಾರಿ ಒಬ್ಬರು ಎಕ್ಸ್ ಯೂನಿಯನ್ ಮಿನಿಸ್ಟರ್ ಅಂತ ಕರೆದಿದ್ದು ಅಷ್ಟೇ.
ಜನಾರ್ದನ್ ಪೂಜಾರಿ ಅವರ ಹೆಸರು
ಎಕ್ಸ್ ಯೂನಿಯನ್ ಮಿನಿಸ್ಟರ್
ನೀವು ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ನೀವು ಅದನ್ನು ಸಮರ್ಥನೆ ಮಾಡಬೇಡಿ.
ಇಲ್ಲ, ಸಮರ್ಥನೆ ಅಂತ ಅಲ್ಲ.
ಯಾಕೆಂದ್ರೆ ಬಿಟ್ಟು ಹೋಗಿದೆ ಅಂತ ಹೇಳಿ ನಾವು ಒಪ್ಕೊಳ್ತೇವೆ ಅಲ್ಲಿ.
ಈಗ ಎಕ್ಸ್ MLAಗಳೇ ಕರೆದಿದ್ದೀವಿ, ಎಕ್ಸ್ ಮಿನಿಸ್ಟರ್ನ ಅವರೇ ಬಂದಿದ್ದಾರಲ್ಲ, ಅವರೇ ಬಂದಿದ್ದಾರೆ.
ಇರುವುದು
ಅದಕ್ಕೋಸ್ಕರ ನೋಡಿ, ನಮ್ಮ ತಾರತಮ್ಯ ಮಾಡಬೇಕು ಅಂತ ಉದ್ದೇಶ ಇಲ್ಲ.
ಅಲ್ಲಲ್ಲ,
ದಯವಿಟ್ಟು ಅದ್ರ ಬಗ್ಗೆ ಅವ್ರು ಹೇಳಿದ್ರಲ್ಲ, ಸ್ವಾಮೀಜಿಗಳು ಸ್ವಲ್ಪ ಕರೆದಿಲ್ಲ ಅದು.
ಸಚಿವರೇ, ನಮ್ದು ನಾವು ಆಪಾದನೆ ಅಲ್ಲ
ಸೊ ಅದಕ್ಕೆ ದಯವಿಟ್ಟು ಅವ್ರು ಆಪಾದನೆ ಮಾಡಿದ್ರು, ನಮ್ಮ ಮೇಲೆ ಏನೋ ನಂಬಿಕೆ ಕಮ್ಮಿ ಇದೆ ಅಂತ ರೀತಿಯಲ್ಲಿ ಮಾತಾಡಿದ್ರು.
ಸಚಿವರೇ.
ಅದಕ್ಕೋಸ್ಕರ ದಯವಿಟ್ಟು ಆ ರೀತಿ ಹೇಳೋದು ಬೇಡ. ಯಾಕಂದ್ರೆ ನಾವು ಆದಷ್ಟು ಮಟ್ಟಿಗೆ ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಯವರು, ಬೇರೆ ಬೇರೆಯವರು ಎಲ್ಲರನ್ನೂ ಕೂಡ ಕರ್ದಿದ್ದೀವಿ, ಎಲ್ಲರನ್ನೂ ಕೂಡ ಕರಿಬೇಕು, ಆದಷ್ಟು ಕರ್ದಿದ್ದೀವಿ.
ಹಾಗಲ್ಲ ಸರ್, ಫಾರ್ ಎಕ್ಸಾಂಪಲ್ ಸರ್, ಮಂತ್ರಿಗಳೇ,
ಯಾವುದೇ ಪಟ್ಟಿ ಮಾಡಿದ್ರು ಒಂದೆರಡು ಲೋಪದೋಷಗಳು ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಸರ್ ಇಂಪಾರ್ಟೆಂಟ್ ಆಗಿ
ಆದ್ರೆ ಅದು ನಮ್ಮ ಯಾವುದೇ ದುರುದ್ದೇಶ ಇಲ್ಲ, ನಮ್ದು ಯಾವುದೇ ದ್ವೇಷ ಇಲ್ಲ, ಅಥವಾ ಯಾರನ್ನು ಕೂಡ ದೂರ ಇಡಬೇಕು ಅಂತ ಇಲ್ಲ.
ಅಲ್ಲ, ನಿಮ್ಮ ಉದ್ದೇಶ ಹೇಳಿದಲ್ಲ ಮಂತ್ರಿಗಳೇ, ನಿಮ್ಮ ದುರುದ್ದೇಶ ನೆಕ್ಸ್ಟ್ ಟೈಮ್ ಒಂದು ಮೀಟಿಂಗ್ ಆಗುದಾದ್ರೆ ನೀವು ಹಿಂದೂ ಜಾಗರಣ ವೇದಿಕೆಯಿಂದ ಯಾರನ್ನು ಸಹ ಕರೀಲಿಲ್ಲ, ಬಜರಂಗ ದಳದಿಂದ ಯಾರನ್ನು ಸಹ ಕರೀಲಿಲ್ಲ, ವಿಶ್ವ ಹಿಂದೂ ಪರಿಷತ್ತಿಂದ ಒಬ್ಬರನ್ನ ಮಾತ್ರ ಕರ್ತಿದ್ದು. ನಾನು ಹೇಳಿದೆ, ಅವರನ್ನೆಲ್ಲ ಇನ್ವಾಲ್ವ್ ಮಾಡಿ, ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡಿ, ಅವ್ರದ್ದು ಒಂದು ಇದಿರ್ತದೆ, ಅವ್ರದ್ದೊಂದು ಟೇಕ್ ಇರ್ತದೆ, ನೀವು ಕೇಳಿ ಏನಂತ.
ಇಲ್ಲ, ಕೇಳೋಣ, ನಮ್ಗೆ ಕೇಳೋದಕ್ಕೆ ಏನು ಸಮಸ್ಯೆ ಇಲ್ಲ. ನೀವು ಬೇಕಾದ್ರೆ ಪಟ್ಟಿ ಕೊಡಿ, ಯಾರು ಕರಿಬೇಕು ಮುಂದೆ ಅದನ್ನು ಕರೆಯೋಣ, ಅದ್ರ ಬಗ್ಗೆ ನಮ್ದೇನು ಸಮಸ್ಯೆ ಏನಿಲ್ಲ. ಆದ್ರೆ ನಾವೊಂದು ಪ್ರೋಟೋಕಾಲ್ ಒಂದು ಇದ್ರ ಪ್ರಕಾರ ಹೋದು ಯಾರು ಸಮುದಾಯ ಮುಖಂಡರುಗಳನ್ನ ಯಾರು
ಅಲ್ಲ, ಮಿಸ್ ಆಗಿರ್ಬೋದು ಮಂತ್ರಿಗಳೇ, ಮಿಸ್ ಆಗಿರ್ಬೋದು, ತೊಂದ್ರೆ ಇಲ್ಲ. ಸಂಘ ಸಂಸ್ಥೆಗಳನ್ನೆಲ್ಲ ಸಂಘಟನೆಯವರು We agree with that.
ಇಲ್ಲ, ಯಾವ ದುರುದ್ದೇಶ ಇಲ್ಲ ಅಂತ ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ.
ಆಯ್ತು ಡಾಕ್ಟ್ರೆ, ಕರೆಯೋಣ.
Yes.
ನನ್ನ ಮೇಲೆ
ನೆಕ್ಸ್ಟ್ ಟೈಮ್ ಕರೆಯೋಣ, ನೋ ಪ್ರಾಬ್ಲಮ್.
ನಿಮ್ಮ ಮೊಸರಲ್ಲಿ ಕಲ್ಲು ಹುಡುಕ್ಬೇಕಾದ್ರೆ ಹುಡುಕ್ಬೋದು, ಇಲ್ಲ ಮೊಸರು ಚೆನ್ನಾಗಿದೆ ಅಂತಂದ್ರೂ ಹೇಳ್ಬೋದು.
ಸಂಘ ಸಂಸ್ಥೆ ಆಗ್ಲಿ, ರಾಜಕೀಯ ಪಕ್ಷ ಆಗ್ಲಿ.
ಅದು ವಿಧಾನಸೌಧದಲ್ಲಿ ಒಳ್ಳೆ ಆಗ್ತದೆ ಆನ್ಸರ್ ಎಲ್ಲಿ ಬೇಡ.
ಆಯ್ತು ಆಯ್ತು.